ಅಂಬಿ ಕುಟುಂಬದ ಸಂಭ್ರಮದಿಂದ ದೊಡ್ಡ ಮನೆ ಅಂದ್ರೆ ದೊಡ್ಡ ಮಗ ದೂರ ಉಳಿದಿದ್ದಾರಾ ಅನ್ನುವಂತಹ ಪ್ರಶ್ನೆಗಳು ಕೂಡ ಇಲ್ಲಿ ಕಾಡ್ತಾ ಇದೆ. ಯಾವುದೇ ಶೂಟಿಂಗ್ ಇಲ್ಲದೆ ಇದ್ರೂ ಬರೋದಿಲ್ವಾ ದರ್ಶನ್? ಮದರ್ ಇಂಡಿಯಾ ಮನೆ ಶುಭ ಕಾರ್ಯಕ್ಕೆ ಬರಲ್ಲ. ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಅನ್ಫಾಲೋ ಕೂಡ ಮಾಡಿದ್ರು Sumalatha, ಅಭಿಷೇಕ್, Aviva ಬಿದ್ದಪ್ಪರವರನ್ನ ಅನ್ಫಾಲೋ ಮಾಡಿದ್ರು. ಎಲ್ಲರನ್ನೂ ಕೂಡ ಅನ್ಫಾಲೋ ಮಾಡಿದ್ರು ಚಾಲೆಂಜಿಂಗ್ ಸ್ಟಾರ್ ದರ್ಶನ್. ಇವತ್ತು ನಾಮಕರಣ ಇದೆ, ನಾಮಕರಣದಿಂದಲೂ ಕೂಡ ದೂರ ಉಳಿಯೋದಕ್ಕೆ ನಿರ್ಧಾರ ಮಾಡಿದ್ದಾರಾ? ಅಂಬಿ ಫ್ಯಾಮಿಲಿ ಮತ್ತು ದರ್ಶನ್ ಮಧ್ಯೆ ಮನಸ್ತಾಪಗಳು ಇದ್ಯಾ ಅನ್ನುವಂತಹ ವಿಚಾರಗಳು ಇದೀಗ ಚರ್ಚೆ ಆಗ್ತಾ ಇದೆ. ಈ ಹಿಂದೆ ಕೂಡ Sumalatha ಅವರು ಕೂಡ ಸಮಂಜಸ ಕೊಡುವಂತಹ ಕೆಲಸವನ್ನ ಮಾಡಿದ್ರು. ದರ್ಶನ್ ಯಾವತ್ತಿದ್ರೂ ನನ್ನ ದೊಡ್ಡ ಮಗನೇ ಅಂತ ಕೂಡ ಹೇಳಿದ್ರು. ತಾಯಿ ಮಗನ ಸಂಬಂಧ ಯಾವತ್ತಿಗೂ ಹಾಳಾಗುವಂಥದ್ದಲ್ಲ, ದರ್ಶನ್ ಯಾವತ್ತಿದ್ರೂ ನನ್ನ ದೊಡ್ಡ ಮಗನೇ, ನನ್ನ ಹಾಗೂ ದರ್ಶನ್ ಅವರ ನಡುವೆ ಯಾವುದೇ ರೀತಿಯಾದಂತಹ ಬಿರುಕುಗಳು ಇಲ್ಲ ಅಂತ ಹೇಳಿ ತೇಪೆ ಹಾಕುವಂತಹ ಕೆಲಸವನ್ನ ಕೂಡ ಮಾಡಿದ್ರು, ಸ್ಪಷ್ಟನೆಯನ್ನ ಕೂಡ ಕೊಟ್ಟಿದ್ರು. ನಮ್ಮ ನಡುವೆ ಯಾವುದೇ ಮುನುಸು ಇಲ್ಲ, ನಮ್ಮ ಮನೇಲಿ ಯಾವುದೇ ರೀತಿಯಾದಂತಹ ಕಾರ್ಯಕ್ರಮಗಳು ನಡೆದ್ರೆ ದರ್ಶನ್ ಭಾಗಿಯಾಗ್ತಾರೆ ಅನ್ನುವಂತಹ ವಿಚಾರವನ್ನ ಕೂಡ ಅವರು ಹೇಳಿದ್ರು. ಸೊ ಹಾಗಾಗಿ ಇವತ್ತು ದರ್ಶನ್ ಆಗಮನ ಆಗತ್ತಾ? Sumalatha ಅಂಬರೀಶ್ ರವರ ಮೊಮ್ಮಗನ ನಾಮಕರಣ ನಡೆಯುತ್ತೆ, ಬರ್ತಾರಾ ಇಲ್ವಾ ಅನ್ನುವಂತಹ ಪ್ರಶ್ನೆಗಳು ಈಗ.